ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಡ್ರೈ ಗೋಬಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಸಣ್ಣ ಗೋಬಿ ತೊಗೊಂಡಿದ್ದೀನಿ ಡ್ರೈ ಗೋಬಿ ಮಾಡಲಿಕ್ಕೆ. ಈಗ ಇದನ್ನು ಬಿಸಿನೀರಲ್ಲಿ ಒಂಚೂರು ಉಪ್ಪು ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನೆನೆ ಇಟ್ಕೊಳ್ಳೋಣ. ಬಿಸಿನೀರು ಹಾಕಿಬಿಟ್ಟು ಒಂಚೂರು ಕಲ್ಲುಪ್ಪು ಅರಿಶಿನ ಹಾಕ್ಕೊಂಡು ನೆನೆಯಕ್ಕೆ ಬಿಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಈಗ ಕೆಳಗೊಂದು ಅಗಲ ಪಾತ್ರೆ ಇಟ್ಕೊಂಡು ಅದ್ರ ಮೇಲೆ ಒಂದು ಜರಡಿ ಇಟ್ಕೊಳ್ಳಿ. ಈಗ ನಾವು ನೀರಲ್ಲಿ ಹಾಕಿಟ್ಕೊಂಡಿದ್ದು ಹೂಗಳನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಅರ್ಧ ಗಂಟೆ ಆಯಿತು ನಾನು ಹಾಕಿಬಿಟ್ಟು. ನಾನು ಈ ಸಣ್ಣ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಹದ 1 ಸ್ಪೂನು ಮೈದಾ ಹಾಕ್ಕೋತಾ ಇದ್ದೀನಿ. ಈಗ ಇಷ್ಟನ್ನು ಜರಡಿ ಹಿಡ್ಕೊಂಬಿಡೋಣ. ಒಂದು 1/4 ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಅಂದರೆ ನಾವು ಗೋಬಿಗೆ ಸ್ವಲ್ಪ ಹಾಕಿರ್ತೀವಲ್ವ, ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಜೀರಿಗೆ ಪೌಡ್ರು, ಕೊತ್ತಂಬರಿ ಬೀಜದ ಪುಡಿ ಒಂದು 3/4 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಖಾರ ಪುಡಿ ಒಂದು 3/4 ಸ್ಪೂನ್, ಒಂದು 1/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 2 ಸ್ಪೂನಷ್ಟು ನಿಂಬೆ ರಸ ಹಾಕ್ಕೋತಾ ಇದ್ದೀನಿ. ನಾನು ಇದ್ರ ಮೇಲೆ ನಿಂಬೆಹಣ್ಣು ಹಿಂಡಿದ್ರಿಂದ ಒಂದು ಸ್ಪೂನಷ್ಟು ರಸ ಹಿಟ್ಟಿಗೆ ಬಿದ್ದಿತ್ತು. ಈಗ ಒಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಇಷ್ಟನ್ನು ಕಲಿಸ್ಕೊಂಡ್ಬಿಡೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ. ಈಗ ಗೋಬಿದು ನೀರೆಲ್ಲ ಇಳಿದಿದೆ, ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಕಲಿಸ್ಕೊಂಡ್ಬಿಟ್ಟಿದ್ದೀನಿ. ಒಂದು 10-15 ನಿಮಿಷ ಹಾಗೆ ಎಲ್ಲ ಸೆಟ್ಟಾಗಕ್ಕೆ ಬಿಟ್ಬಿಡೋಣ. ಎಣ್ಣೆ ಬಿಸಿಗಿಟ್ಟುಕೊಳ್ಳೋಣ ಗೋಬಿ ಮಾಡ್ಕೊಳ್ಳಿಕ್ಕೆ. ಬಿಸಿ ಎಣ್ಣೆ ಒಂದು 4 ಸ್ಪೂನಷ್ಟು ಇದು ಗೋಬಿಗೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಒಂದೊಂದೇ ಗೋಬಿನ ಹಾಕ್ಕೊಳ್ಳೋಣ ಎಣ್ಣೆಗೆ.
ಗೋಬಿ ಕಾಯ್ತಾ ಇದೆ ನೋಡಿ. ಗೋಬಿ ಕಾದಿದೆ, ಈಗ ತೆಕ್ಕೊಳ್ಳೋಣ. ಈಗ ಎರಡನೇ ಟ್ರಿಪ್ ಹಾಕ್ಕೊಳ್ಳೋಣ. ನೋಡಿ, ಎರಡನೇ ಟ್ರಿಪ್ ಗೋಬಿನೂ ಕಾದಿದೆ, ಈಗ ತೆಕ್ಕೊಳ್ಳೋಣ. ನೋಡಿ, ಗೋಬಿ ರೆಡಿಯಾಗಿದೆ. ನಿಮಗಿನ್ನೂ ಸ್ಪೈಸಿ ಬೇಕಂದರೆ ಸ್ವಲ್ಪ ಚಾಟ್ ಮಸಾಲ, ಪೆಪ್ಪರ್ ಪೌಡ್ರು ಇದ್ರ ಮೇಲೆ ಉದುರಿಸ್ಕೋಬೋದು. ಇನ್ನೂ ಸ್ವಲ್ಪ ರುಚಿಯಾಗಿ ತಿನ್ನಬೇಕು ಅಂತಿದ್ರೆ ಸ್ವಲ್ಪ ಹಸಿ ಈರುಳ್ಳಿನ ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ಚಾಟ್ ಮಸಾಲ ಉದುರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈ ಡ್ರೈ ಗೋಬಿ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ. ಧನ್ಯವಾದಗಳು.